ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ನಿ ಸಿರಿಯ ನಿನ್ನೆನ ಬಣ್ಣಿಪೆನು ಅಂತೇಳಿ ಇದರ ಅಭ್ಯಾಸ ಪ್ರಶ್ನೆಗಳು, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಭರತೇಶ ವೈಭವದ ಕಾವ್ಯದ ಕರ್ತೃ ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಭರತೇಶ ವೈಭವದ ಕಾವ್ಯದ ಕರ್ತೃ ರತ್ನಾಕರ ವರ್ಣಿ ಅಂತ. ಇನ್ನು ಎರಡನೇ ಪ್ರಶ್ನೆ, ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳು ಯಾವುವು ಅಂತ. ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳೆಂತಂದರೆ ಸ್ವರ್ಗ, ಮರ್ತ್ಯಲೋಕ ಹಾಗೂ ಪಾತಾಳ ಲೋಕ ಅಂತ. ಇನ್ನು ಮೂರನೇದು, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುವನು ಅಂತ. ಉತ್ತರ, ಬೇರೆ ಬೇರೆ ಭಾಷೆಗಳಲ್ಲಿ ಕನ್ನಡಿಗರು ಅಂದರೆ ಅದರಲ್ಲಿ ಕನ್ನಡಿಗರು ಚೆನ್ನಾಗಿದೆ ಎಂದು, ತೆಲುಗಿನವರು ಮಂಚದಿ ಅಂತೇಳಿ, ಎಂಚ ಪೋರ್ಲಂಡ ಎಂದು, ತುಳುನವರು ಎದೆಯುಬ್ಬಿಸಿ ಸೊಗಸಾಗಿ ಎಂದು ತನ್ನ ಕೃತಿಯನ್ನು ಹೊಗಳಬೇಕು ಅಂತೇಳಿ ಕವಿ ಬಯಸ್ತಾನೆ ಅಂತ. ಇನ್ನು ನಾಲ್ಕನೇದು, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ ಅಂತ. ಭರತ ಚಕ್ರವರ್ತಿಯ ನವರತ್ನಗಳಿಂದ ಅಲಂಕೃತಗೊಂಡ ಓಲಗ ಮಂಟಪಕ್ಕೆ ಸ್ವರ್ಗಲೋಕದ ಒಡೆಯ ದೇವೇಂದ್ರನು ಬರುವಂತೆ ಭರತೇಶನು ಉದಯ ಕಾಲದೊಳೆದ್ದು ದೇವರ ಪೂಜೆ ಅರ್ಚನೆಗಳನ್ನು ಮುಗಿಸಿ ಸೂರ್ಯನಂತೆ ಕಂಗೊಳಿಸುತ್ತಾ ಓಲಗ ಮಂಟಪಕ್ಕೆ ಆಗಮಿಸಿದನು ಅಂತ.